The views and opinions expressed in this program are those of the speakers and do not necessarily reflect the views or positions of any entities they represent. This non-commercial program is for educational purposes only.
You're listening to
और आप सुन रहे हैं
तुहिन सुनो था।
നിങ്ങൾ കേൾക്കുന്നത്
ನೀವು ಕೇಳ್ತಾ ಇದ್ದೀರಾ radio
Radio Azim Premji University.
ನಮಸ್ಕಾರ, ಬನ್ನಿ ಕೇಳೋಣಗೆ ಸುಸ್ವಾಗತ. ಅಂಚಿನಲ್ಲಿ ವಾಸಿಸುತ್ತಿರುವ ಸಮುದಾಯಗಳ ಕಣ್ಮರೆಯಾಗುತ್ತಿರುವ ವಿವಿಧ ಕಲೆಗಳನ್ನು ಬನ್ನಿ ಕೇಳೋಣ ಹತ್ತಿರದಿಂದ ನೋಡುತ್ತದೆ. ನಾವು ನಮ್ಮ ಸುತ್ತಮುತ್ತಲಿನ ಜನಾಂಗ ಮತ್ತು ಅವರ ಸಂಪ್ರದಾಯಗಳನ್ನು ಕಿವಿಗೊಟ್ಟು ಕೇಳಿ ಮತ್ತು ಅದಕ್ಕೆ ಈ ಶೋವಿನ ಮೂಲಕ ಒಂದು ಮಂಚವನ್ನು ಕೊಟ್ಟಿದ್ದೇವೆ. ಈ ಎಪಿಸೋಡಿನಲ್ಲಿ Kole Basava ಸಮುದಾಯದ ಬಗ್ಗೆ ಹಾಗೂ ಅವರ ಜೀವನ ಶೈಲಿ, ಅವರ ಸ್ಥಿತಿಗತಿ ಮತ್ತು ಅವರ ಕಲೆಯನ್ನು ಅರ್ಥ ಮಾಡಿಕೊಳ್ಳುವ ಒಂದು ಪ್ರಯತ್ನ ಮಾಡಲಾಗಿದೆ. ಇದು ಅಜೀಂ ಪ್ರೇಮ್ಜಿ ಯೂನಿವರ್ಸಿಟಿ ಮತ್ತು ನಮ್ಮ ಕಮ್ಯುನಿಟಿ ಹೆಲ್ತ್ ಪಾರ್ಟ್ನರ್ Sangama ದ ಕೊಡುಗೆ. ಇದನ್ನ ಹೋಸ್ಟ್ ಮಾಡಿದ್ದಾರೆ Sangama ದ ಕಾರ್ಯಕರ್ತರಾದ ನಿಶ್ಚಲ್ ಮತ್ತು ಸ್ಫೂರ್ತಿ. ಬನ್ನಿ ಕೇಳೋಣ.
ಚಿಕ್ಕವನಿದ್ದಾಗಿಂದ ಇವ್ರನ್ನ ನೋಡ್ತಾ ಇದ್ದೀನಿ ನಾನು. ಹಸು ಅಥವಾ ಎತ್ತನ್ನ ಸಿಂಗಾರ ಮಾಡಿ ಸೀರೆ ಹಾಕಿ ನಮ್ಮ ಮನೆ ಮುಂದೆ ಕರ್ಕೊಂಬರ್ತಾಯಿದ್ರು. ನಾನು ಖುಷಿಯಿಂದ ಹಸುಗೋಗಿ ಪ್ರಶ್ನೆ ಕೇಳ್ತಾ ಇದ್ದೆ, ನಾನು ಎಕ್ಸಾಮಲ್ಲಿ ಪಾಸ್ ಆಗ್ತೀನಾ ಅಂತ. ಅವಾಗ ಅದು ಹ್ಞೂ ಅಂತ ಕತ್ತಲಗಾಡಿಸ್ತಾ ಇತ್ತು. ಆಮೇಲೆ ಇವ್ರು ಯಾವಾಗ ಬರೋದು ನಿಲ್ಲಿಸ್ಬಿಟ್ರೋ, ನಾನು ಸೆಕೆಂಡ್ ಪಿ ಯು ಅಲ್ಲಿ ಫೇಲ್ ಆಗಿಬಿಟ್ಟೆ.
ನೀನು ಸೆಕೆಂಡ್ ಪಿ ಯುನಲ್ಲಿ ಏನಕ್ಕೆ ಫೇಲ್ ಆದೆ ಅಂತ ನನಗೆ ವಿಷಯ ಗೊತ್ತು, ಆದರೆ ಆ ವಿಷಯ ಬೇಡ ಬಿಡು. ನಾನು ನೀನು ಒಂದ್ಸಲ ನಮ್ಮ ಅಜ್ಜಿ ಊರಿನಲ್ಲಿ ದೇವಸ್ಥಾನದಲ್ಲಿ ಜಾತ್ರೆ ನಡೀತೈತಲ್ವಾ, ಅಲ್ಲಿ ಹಸುಗಳಿಗೆ ಸಿಂಗಾರ ಮಾಡಿಕೊಂಡು ವಾದ್ಯ ನುಡಿಸ್ಕೊಂಡು ಬರ್ತಾಯಿದ್ರಲ್ಲ, ಇವಾಗ ಅವ್ರು ಎಲ್ಲಿದ್ದಾರೆ?
ಇವರು ಮೂಲತಃ ಆಂಧ್ರದವರು. ಇವರು ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಗುಡಿಸಲು ಮಾಡಿಕೊಂಡು ಇರ್ತಾರೆ. ಇಲ್ಲಿ ಏನು ಸ್ಪೆಷಾಲಿಟಿ ಅಂದರೆ, ಇವರು ಹಸು ಕೂಡ ಫ್ಯಾಮಿಲಿ ಥರನೇ ಒಂದು ಬಾಂಧವ್ಯ ಇರುತ್ತೆ. ಇವರೇ Kole Basava ಅಂತ.
ಈ ನಗರದ ಬಿಸಿಲು ಮತ್ತು ಧೂಳಿನ ವಾತಾವರಣದಲ್ಲಿ ಈ Kole Basava ವಾದಕರು ಸುತ್ತಾಡೋದನ್ನು ನೋಡಿರ್ಬೋದು. ಅವರು ತಮ್ಮ ಹಸು ಅಥವಾ ಎತ್ತನ್ನು ಅಲಂಕರಿಸಿ ನಾದಸ್ವರವನ್ನು ನುಡಿಸ್ತಾ ಬರ್ತಾರೆ. ಕೆಲವರು ಅವ್ರನ್ನ ಭಿಕ್ಷುಕರಂತ ತಳ್ಳಹಾಕಬಹುದು, ಆದ್ರೆ ಅವರು ವಾಸ್ತವದಲ್ಲಿ ಒಂದು ಸಂಗೀತಗಾರರ ಸಮುದಾಯ. ಅವರ ಕಲೆ ವೇಗವಾಗಿ ಕಣ್ಮರೆಯಾಗುತ್ತಿದೆ. ಅವರ ಸಾಂಪ್ರದಾಯಿಕ ಜೀವನ ಶೈಲಿಯು ಇದೀಗ ಅವರಿಗೆ ಯಾವುದೇ ಹಣವನ್ನು ಗಳಿಸುತ್ತಿಲ್ಲ. ಆದ್ರಿಂದ Kole Basava ಸಮುದಾಯದ ಅನೇಕ ಸದಸ್ಯರು ಬೆಂಗಳೂರಿನಂತಹ ದೊಡ್ಡ ನಗರಗಳಿಗೆ ವಲಸೆಯಾಗಿರುವರು.
ತಮ್ಮ ಸಂಗೀತವನ್ನು ನುಡಿಸಿ ಹಣ ಸಂಪಾದಿಸಕ್ಕಾಗದೆ ಅವರು ಬೇರೆ ಕೆಲಸ ಹುಡುಕ್ತಾ ಇದ್ದಾರೆ. ಈ ಸಮುದಾಯದಲ್ಲಿ ಮನುಷ್ಯ ಮತ್ತು ಪ್ರಾಣಿ ಆತ್ಮೀಯ ಬಾಂಧವ್ಯ ಹೊಂದಿರುವುದು. ಅವ್ರದ್ದು ಸ್ವಾಮಿ ಸೇವಕರ ಸಂಬಂಧವಲ್ಲ, ಅವರು ಒಂದು ಕುಟುಂಬ.
ನೀನು ಆಗಲೇ ಹೇಳ್ದೆ ಅವ್ರು ಮೂಲತಃ ಆಂಧ್ರದಿಂದ ಬಂದಿದ್ದಾರೆ ಅಂತ. ಆದರೆ ಅವ್ರ ಹಿನ್ನೆಲೆ ಬಗ್ಗೆ ತಿಳ್ಕೊಳ್ಬೇಕು ಅನ್ನೋ ಆಸೆ ಇದೆ, ತಿಳಿಸ್ತೀಯಾ?
ಸ್ಫೂರ್ತಿ, ನಿಂಗೆ ಹಿಸ್ಟ್ರಿ ಎಲ್ಲ ಬೇಕಾ? ಆಯಿತು, ಅವ್ರ ಬಗ್ಗೆ ಅವರಿಂದನೇ ಕೇಳೋಣ.
ನಮ್ಮ ಹೆಸರು ಹನುಮಂತಪ್ಪ. ಇಲ್ಲಿ ಆದರೆ ಬಸವಣ್ಣ ಪುರಾಣ ನಾಟಕ ಕ- ಕಲಿಕೊಂಡು ನಾವು ರಾತ್ರಿ ಹೊತ್ತೇ ಲೈಟ್ ಇಕ್ಕೊಂಡು ಊರು ಊರಿಗೆ ಭಜನೆ ಮಾಡ್ತಾ ಇದ್ವಿ. ರಾಮ ಭಜನೆ ಅಂತ, ರಾಮ ಭಜನೆ ಅಂತ, ರಾಮದಂಡ ಅಂತ ಬಂದಿದ್ದು ನೋಡು. ಆವಾಗ ನಿಂಗ ನಮ್ಮ ತಂದೆ ನಮ್ಮ ಗುರುವಿತ್ತು, ನಮ್ಮ ಅಪ್ಪವ್ರ ಮುಂದಲ ಕಾಲೆ. ಅದ್ರ ನೋಡಿ ನಮ್ಮ ಅಪ್ಪವರು ಕಲಿಸ್ಕೊಂಡ್ರೆ, ನಮ್ಮ ಅಪ್ಪವ್ರ ಅಪ್ಪವರು ಕಲಿಸ್ಕೊಂಡ್ರೆ ಅದು ನಾವು ಒಬ್ರಿಗೊಬ್ಬರಿಗೆ ಟ್ರೈನಿಂಗ್ ನಾವೇ ಅದು ಸುಮಾರಾಗಿ ಕೊಡ್ತೀವಿ.
ಮುಂಚೆ ಈ ಸಮುದಾಯಕ್ಕೆ ಘನತೆ ಗೌರವ ಇತ್ತು. ಇವ್ರಿಗೋಸ್ಕರ ನಾವು ಕಾಯ್ತಾ ಇದ್ವಿ. ಮನೇಲಿರೋ ಹೆಣ್ಮಕ್ಳು ಪೂಜೆ ಆರತಿ ಮಾಡೋರು. ನಾವು ಹಸುಗಳ ಜೊತೆಗೆ ಆಟಾಡ್ತಾ ಇದ್ವಿ, ತುಂಬ ಖುಷಿ ಆಗೋದು. ಇವಾಗ ಏನಾಗಿದೆ ಅಂದರೆ, ಯಾರಿಗಿದೆ ಟೈಮು ಈ ಆಟ ಎಲ್ಲ ನೋಡಲಿಕ್ಕೆ? ಎಲ್ಲ ಟಿ ವಿ ಅಂತೆ, mobile, O T T, fast moving ಜಗತ್ತು.
ಈಗ ಎಲ್ಲ ನಮ್ಮೂರೆಲ್ಲ ಎಲ್ಲ ಅರ್ಧ ಅರ್ಧಕ್ಕೆ ಅರ್ಧಕ್ಕೆ ಎಲ್ಲ ಚೇಂಜ್ ಆಗ್ಬಿಟ್ಟವ್ರೆ. ಯಾರು ಎಲ್ಲ ಈಗ ಆಟ ಆಡೋದು ಎಲ್ಲ ಜಾಸ್ತಿ ಜನ ಇಲ್ಲ. ಈಗೆಲ್ಲ ಹುಡುಗರೆಲ್ಲ ಸೋನ ಎಲ್ಲ ವ್ಯಾಪಾರ ಮಾಡೋದು ಎಲ್ಲ ಒಂದು ಸ್ವಲ್ಪ ಸ್ಟೈಲ್ಗೆ ಬಂದುಬಿಟ್ಟವ್ರೆ.
ಮಕ್ಕಳೆಲ್ಲ ಒಯ್ತ್ಕೊ ಒಯ್ ಮನೆ ಹತ್ರ ಹೋಯ್ತಾ ಇದ್ದಾರೆ, ಕೆಲ್ಸಕ್ಕೆ ಹೋಗ್ತಾರೆ, ಎಲ್ಲ ಇದು ಸ್ನಾನ ಹಿಡಿತಾರೆ, ಆ ಕಡೆ ಹೋಗ್ತಾ ಇದ್ದಾರೆ. ಈಗ ಬಸವಣ್ಣನ ಹಿಡ್ಕೊಂಡು ಹೋಗಿ ಅದ್ರನ್ನ ಆಟ ಆಡೋದು ಅದೆಲ್ಲ ಎಲ್ಲ ಮರ್ತು ಬಿಟ್ಟವ್ರೆ.
ಏನೋ ಸ್ವಲ್ಪ ಸ್ವಲ್ಪ.
ಏನಂದ್ರೆ ದೊಡ್ಡವರು ಇವರು, ಇವ್ರ ಕಾಲ ಇರೋದ್ರೆ ಹಿಂಗೆ ಇರೋದ ಇದೆಲ್ಲ ಇರೋದು.
ಈ ಅದು ಬಸವೇಶ್ವರನು ಇದು ಆ ಯಪ್ಪ ಇರೋದು ಅದು ನಮ್ಮ ಹೆಸ್ರ ಮೇಲೆ ಐತೆ.
ಇಷ್ಟಾದ್ರೂ ಅವರು ಅವರ ಕಲ್ಚರನ್ನು ಬಿಟ್ಟಿಲ್ಲ.
ನಮ್ಮ ಕಸು ಅದು ಸರ್, ನಮ್ಮ ವೃತ್ತಿ ಅದು.
ಯಾವ್ದನ್ನ ನಿಲ್ಲಿಸು, ಇದು ನಿಲ್ಸೋಕ್ಕಾಗಲ್ಲ. ನೀವು ಒಂದು ಕಡೆ ಜೀವ ಹೋಗ್ತಾವನೆ, ಇದು ನಿಲ್ಸೋಕ್ಕಾಗಲ್ಲ ಅಷ್ಟೇ. ಏನೋ ನಾವು ಇವಾಗ ಚಿಕ್ಕ ಚಿಕ್ಕ ಮಕ್ಕಳಿದಾರೆ, ಅವ್ರೇನು ಚೇಂಜ್ ಆಗ್ತಾರೇನೋ, ನಮ್ದೆಲ್ಲ ಇದೇ ಚೇಂಜ್ ಆಗ ಚೇಂಜ್ ಆಗೋಕೆ ಆಗಲ್ಲ.
ವಾರಕ್ಕೆ ಒಂದು ಕಿತ್ತಾದ್ರೂ ಬಸವಣ್ಣ ಹಿಡ್ಕೊಂಡು ಅದರ ಹೋಗಿ ಹೋಗ್ಬೇಕು. ಹೋಗಿದ್ರೆ ನಮಗೂ ಚೆಂದಾಗಿರೋದು, ಇಲ್ಲಾಂದರೆ ನಮ್ಗೆ ಚೆನ್ನಾಗಿರಲ್ಲ. ನಮ್ಗೆ ಆ ಥರ ಕೊಟ್ಟ ದೇವರು ಅದು ಶಾಪ, ಏನು ಮಾಡೋದು.
ಕಲಾತ್ಮಕ ಸಂಪ್ರದಾಯ ಒಂದು ಆಶೀರ್ವಾದ ಅಂತ ನೋಡ್ಬೋದು. ಆದರೆ Kole Basava ಸಮುದಾಯದ ಕೆಲವು ಸದಸ್ಯರು ಇದನ್ನು ಶಾಪವಾಗಿ ನೋಡ್ತಾರೆ. ಅವರಿಗೆ ಯಾವುದೇ ಆದ್ಯವಿಲ್ಲ, ನೆಲೆಯಿಲ್ಲ, ಶಿಕ್ಷಣದಿಂದ ಪ್ರಯೋಜನವಿಲ್ಲ ಹಾಗೂ ಯುವ ಪೀಳಿಗೆಗೆ ಈ ಸಂಪ್ರದಾಯವನ್ನು ಮುಂದೆ ವರಿಸುವ ಆಸಕ್ತಿನೂ ಇಲ್ಲ. ಇಂಥ ಕಠಿಣ ಪರಿಸ್ಥಿತಿಯಲ್ಲಿ ತಮ್ಮ ಪ್ರಾಣಿಗಳನ್ನು ಕಾಪಾಡಿ ಮತ್ತೆ ಅವ್ರನ್ನ ಸಾಕಲು ಕಷ್ಟವಾದ್ರೂ ಅವರು ಹೆಮ್ಮೆಯಿಂದ ಈ ಜವಾಬ್ದಾರಿಯನ್ನು ಪೂರೈಸ್ತಾ ಇದ್ದಾರೆ.
ಆದರೆ ಇವ್ರ ಜೀವನ ಮಾತ್ರ ಇನ್ನೂ ಹದಗೆಟ್ಟಿದೆ.
ಏನಂದರೆ ನಮಗೇನೋ ಜಮೀನಿಲ್ಲ, ನಮಗೇನೋ ನಮ್ಮ ಹುಡುಗರಿಗೆ ಕೆಲಸ ಇಲ್ಲ. ನಾವು ಓದ್ಕೊಂಡು ಹೋದೆವು ಆವಾಗಂತ ಬ ಹಿಂದಿನ ಕಾಲಕ್ಕೆ ನಮಗೆ ಕೂಡ ಓದಿಲ್ಲ. ಇದೇ ಓದು ಹುಟ್ಟಿದ್ದು ಹುಡುಗನಿಕ ಡೋಲು ಬಾರಿಸೋದು, ನಾಲ್ಕು ಸಾವಿರ ಬಾರಿಸೋದು, ಬಸವಣ್ಣನ ಕರ್ಕೊಂಡು ಹೋಗೋದು.
ನಾವು ಏನಂದರೆ ನಾವು ನಾವೇ ಒಂದು ಸ್ವಲ್ಪ ಬರ್ತಾ ಬರ್ತಾ ಚೇಂಜ್ ಆಗಿಬಿಟ್ಟಿದೆ. ಈಗ ನಾವು ಅದು ಸಾಕಬೇಕಾದ್ರೆ ಕಷ್ಟ. ಡೈಲಿ ಒಂದು ಎರಡೂವರೆ ಬೇಕು, ಎರಡೂವರೆ ಹುಲ್ಲು ಬೇಕು, ಒಂದು ಐದು ಕೆ ಜಿ ಅದ್ರಲ್ಲಿ ಬೂಸ ಬೇಕು. ತುಂಬ ಕಷ್ಟ ಐತೆ ಸರ್. ನಾವು ಅವ್ರು ಏನಂತಾರೆ, ಹೋಗಿ ಕೆಲಸ ಮಾಡ್ಕೊ ಹೋಗಂತಾರೆ. ನಾವು ಮಾಡೋ ಕೆಲಸ ಅವರು ಒಂದು ದಿವಸನೂ ಅದ್ರಲ್ಲಿ ಮಾಡೋಕ್ಕಾಗಲ್ಲ. ನಾವು ತೆರೆ ಹುಲ್ಲು ನಾವು ನಾವು ಕಷ್ಟ ಬಿದ್ದದು ಒಂದು ದಿವಸನೂ ಅದು ಅದ್ರ ಯಾರು ಅದ್ರ ಮಾಡೋಕ್ಕಾಗಲ್ಲ ಸರ್. ಹಾಂ, ಅಷ್ಟೊಂದು ಕಷ್ಟ ಬೀಳ್ತೀವಿ. ಹೆಂಡತಿ ಮಕ್ಕಳು ಕೂಡ ನಾವು ಸರಿಯಾಗಿ ಅಂತ ನೋಡ್ಕೊಳಲ್ಲ. ಆ ಥರ ನಾವು ನೋಡ್ಕೊಂಡ್ರೆ ಅದು ಅಷ್ಟು ಮಾತ್ರ ಐತೆ.
ಮೊದಲು ನಾವು ಹಳ್ಳಿಗಳಲ್ಲಿ ಜಾತ್ರೆಗಳಿಗೆಲ್ಲ ಹೋದಾಗ ಒಂದು ರಾತ್ರಿ ನಾಟಕಗಳನ್ನ ಮಾಡ್ತಾಯಿದ್ರು. ಅದೇನು?
ಏ, ಒಂದ್ ರಾತ್ರಿನ ನಮ್ಮ ತಾಯಿ ಅಜ್ಜಂದ್ರ ಕಾಲದಲ್ಲಿ ಮೂರು ರಾತ್ರಿ ನಡೀತಾ ಇತ್ತು. ಆಮೇಲೆ ಒಂದ್ ರಾತ್ರಿ ಮಾಡಿದ್ರು. ಇವಾಗ ಅದೇನು ಇಲ್ವೇ ಇಲ್ಲ.
ಹಿಂದೆ ಹಳ್ಳಿಯವರು ಕಲಾವಿದರಿಗೆ ಸಂಜೆಯ ಮನೋರಂಜನಾ ಕಾರ್ಯಕ್ರಮಗಳಿಗೆ ಸಂಭಾವನೆ ನೀಡ್ತಿದ್ರು. ಅವರು ಪ್ರದರ್ಶಿಸಿದ ಜನಪ್ರಿಯ ನಾಟಕಗಳಲ್ಲಿ ಸೀತಾರಾಮ ಕಲ್ಯಾಣವು ಒಂದು. ಈ ಪ್ರದರ್ಶನದಲ್ಲಿ ಅದ್ದೂರಿಯಾಗಿ ಅಲಂಕರಿಸಿದ ಹಸು ಮತ್ತು ಕರು ನಟರಾಗುತ್ತಿದ್ರು. ಅವು ಈ ನಾಟಕದ ಪ್ರಮುಖ ಪಾತ್ರಗಳು.
ಸೀತಾರಾಮ ಕಲ್ಯಾಣ ಅದು ನೋಡೋದೇ ಒಂದು ಹಬ್ಬದ ಥರ ಇರ್ತಾ ಇತ್ತು. ನಾವೆಲ್ಲ ನಮ್ಮ ಅಜ್ಜಿ ಅಜ್ಜ ಕುಟುಂಬದವರೆಲ್ಲ ಸೇರ್ಕೊಂಡು ಕೂತ್ಕೊಂಡು ಮೂರು ದಿನದ ತನಕ ನೋಡ್ತಾ ಇದ್ವಿ. ಒಂಥರ ಕುಟುಂಬದ ಥರ ಇರ್ತಾ ಇತ್ತು.
ಇಷ್ಟೆಲ್ಲ ಆದ್ರೂ ಅವ್ರು ಇವಾಗಲೂ ಆ ಸೀತಾರಾಮ ಕಲ್ಯಾಣ ಆಡಿಸ್ತಾ ಇದ್ದಾರಾ?
ಅದು ಸುಮ್ಮನೆ ಅಲ್ಲಮ್ಮ, ಎಷ್ಟು ಟ್ರೈನಿಂಗ್ ಕೊಡಬೇಕು ಗೊತ್ತಾ? ಮತ್ತೆ ಅದು ಒಂದು ಪ್ರಾಣಿ ಅಲ್ವಾ, ತುಂಬ ಸಮಯ ಬೇಕಾಗತ್ತೆ.
ಇದು ಫಸ್ಟ್ ನಿಂಕ ಇವ ಈ ಹುಡುಗಾಟನಿಂಕ ಟ್ರೈನಿಂಗ್ ಕೊಡ್ತೀವಿ. ಟ್ರೈನಿಂಗು ಅದೆಲ್ಲ ನಾವು ಮಾತಾಡೋದಕ್ಕೂ ಅದು ಕೇಳಿಸ್ಬೇಕು. ಮಾತಾಡ್ತದೆ, ತಲೆ ಅಲ್ಲಾಡಿಸ್ತದೆ, ಬಲಗೈ ಎಲಗೈ ತೋರಿಸ್ತದೆ, ನಮಸ್ಕಾರ ಮಾಡ್ತದೆ. ಬಸವನ ಓಡಾಡಿಸೋದು, ಬಸವನ ಮಲಗಿಸೋದು, ಎಬ್ಬರಿಸೋದು, ಧರ್ಮಕೈ ತೋರಿಸೋದು. ಹತ್ತು ಜನಕ್ಕೆ ನಮಸ್ಕಾರ ಇಕ್ಕು ರಾಮ ಅಂದರೆ ಹತ್ತು ಜನಕ್ಕೆ ತಲಾ ಬಗ್ಸಿ ಕಾಲು ಬಗ್ಸಿ ನಮಸ್ಕಾರ ಮಾಡ್ತದೆ. ಈ ಸೀತಾರಾಮರು ಬಸವನ್ನ ಆಡಿಸ್ತೀವಿ. ಮೇಲೆ ಎತ್ಕೊಂಡು ನಾಟಕ ಕುನೀತದೆ, ಮೇಲೆ ಹಗುಲ ಮೇಲೆ ಎತ್ತುತ್ತದೆ ಬಸವ, ನಾಟಕ ಕುನೀತದೆ, ಎದೆ ಮೇಲೆ ನಾಟಕ ಆಡ್ತದೆ. ಸೀತಾರಾಮ ಲಕ್ಷ್ಮಣ ಅಂತ, ಸೀತಾರಾಮ ಕಲ್ಯಾಣ ಅಂತ ನಾವು ಬಸವಣ್ಣ ಬಿರುದು. ನಾವು ಊರಿ ಬಾಳಕ್ಕೆ ಹೋಗಿದ್ರೆ ದೇವಸ್ಥಾನ ಮುಂದೆ ಅಲ್ಲಿ ಆಡ್ಸೋದು. ಸೀತಾರಾಮ ಮದುವೆ ಮಾಡಿಸಿ ಎಲ್ಲ ಮಲಗಿಸಿದ್ರೆ ಎಲ್ಲ ಮುಯ್ಯ ಕೊಟ್ಟವರು, ಅಕ್ಕಿ ಕೊಡೋರು, ಬಟ್ಟೆ ಕೊಟ್ಟವರು.
ಒಂದು ರಾತ್ರಿ ಕಥ ಐತೆ ಬಸವಣ್ಣ ಪುರಾಣ.
ಇನ್ನೂ ಹೇಳ್ಬೇಕಂದ್ರೆ
ಸೀತಾರಾಮ ಕಲ್ಯಾಣ ಅಂದ್ರೆ ಕರು ಹೆಣ್ಣಾಗಿರುತ್ತೆ, ಹಸು ಗಂಡಾಗಿರುತ್ತೆ. ಕರುಗೆ ಮೂಗುತಿ ಹಾಕೋದು, ಓಲೆ ಹಾಕೋದು, ಕಾಲ್ಚೇನ್ ಹಾಕೋದು, ಅದಕ್ಕೆ ಸೀರೆ ಕೂಡ ಹಾಕಿರ್ತಾರೆ ಮೇಲೆ. ಹೀಗೆ ಮದುವೆ ಹೆಣ್ಣಿಗೆ ಹೇಗೆಲ್ಲ ಅಲಂಕಾರ ಮಾಡಬೇಕೋ ಹಾಗೆ ಕರುಗೂ ಮಾಡಿರ್ತಾರೆ. ಹಸುಗೆ ಯಾವುದೇ ಅಲಂಕಾರ ಮಾಡಿರಲ್ಲ, ಒಂದು ಸೀರೆ ಹಾಕಿರ್ತಾರೆ ಮೇಲೆ. ಈ ಕರು ಮತ್ತೆ ಹಸುವನ್ನ ಆಡ್ಸೋರೆ ಅವರಿಗೆ ಅಪ್ಪ ಅಮ್ಮ ಅಂತ ಆಗಿರ್ತಾರೆ. ಈ ಮದುವೆಗೆ ಒಪ್ಗೆನಾ ಅಂತ ಹಸು ಮತ್ತೆ ಕರು ಇಬ್ಬರಿಗೂ ಕೇಳ್ತಾರೆ.
ಸೀತಾರಾಮ ಸಿಟ್ಲು ಮಾ ಮಾಡ್ಕೊಂಡು ಹೋಗ್ತದೆ, ಹೊಂಟೋಗ್ತದೆ. ತಿರ್ಗಾ ಬಂದು ರಾಮ ನಿಮ್ಮ ಮದುವೆ ಮಾಡ್ಕೊಂತಂದ್ರೆ ಸೀತಮ್ಮ ಬಾರಪ್ಪ ಅಂದರೆ ತಿರ್ಗಾ ಬರ್ತದೆ ಅದರ ಹತ್ರಕ್ಕೆ. ಸೀತವ್ವ ಮದುವೆ ಮಾಡ್ಕಂದ್ರೆ ನನಗೆ ಬೇಡ ಅಂತದೆ, ಬೇಕಮ್ಮ ಅಂತ. ಅದು ಸ್ವಲ್ಪ ಕಾಮಿಡಿ ಐತೆ ಅಲ್ಲಿ.
ಈ ಒಪ್ಪಿಗೆ ಅಂತ ಆದ್ಮೇಲೆ ಅಪ್ಪ ಅಮ್ಮ ಅಂದವರು ಈ ಮದುವೆ ಹೇಗ್ ಮಾಡ್ಬೇಕು ಅಂತ ಚರ್ಚೆ ಮಾಡ್ತಾರೆ. ನೀವೇನ್ ಕೊಡ್ತೀರಾ, ನಾವೇನ್ ಕೊಡ್ಬೇಕು ಅಂತ ಮಾತಾಡ್ಕೊಂತಾರೆ.
ನೋಡಪ್ಪ, ಒಂದು ಸೈನು, ಒಂದು ಉಂಗುರ, ಗಂಡರ ಮನೆಗೆ ಹೋಗಕ್ಕೆ ಬರೋಕೆ ಒಂದು ಕಾರು, ಅಯ್ಯ ಒಂದು ಐದು ಲಕ್ಷ ಕಾಸು.
ಹಾ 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 ವರದಕ್ಷಿಣ ಒಂದು ಕತ್ ಒಂದು ಕತ್ತೆ
ಹಾ, ಅಷ್ಟು ಮಾತ್ರ ಸಾಕು. ಏ, ಕತ್ತೆ ಹಾಕಿ.
ಓಡ್ಸೋಕಣ್ಣಲ್ಲ.
ಏ, ಯಾವ್ದು ಹಳೆ ಕಾಲದಲ್ಲಿ ನೋಡಪ್ಪ ತಾತ, ಏನು ನಿಮ್ ತಾತಂದು ಪುಟ್ಕೋಸಿ ಅನ್ಕೊಂಡಿದ್ಯಾ?
ಹಾ ಏ ಇದೆಂತ ಆದ್ರ
ಆ? ಅಲ್ಲ ಅಲ್ಲ, ಬಾಡಿ ಬಾಡಿ ಅದು ಅದು ನಿನ್ ಆ ಅದು ಹಂಗೆ ಹುಟ್ಟಿನದು ಅದು.
ಆ ಅದು ಹೆಂಗೆ ಉಟ್ಕೊಂಡು ಅದು ಹೆಂಗೆ
ಒಟ್ಟಾರೆ ಹೇಳ್ಬೇಕು ಅಂದ್ರೆ ಮನುಷ್ಯರು ಹೇಗ್ ಮದುವೆ ಮಾಡ್ಕೊಂತಾರೋ ಎರಡ್ ದಿನ ಮೂರ್ ದಿನ ಹಾಗೇನೆ ಈ ಹಸು ಮತ್ತೆ ಕರುಗೆ ಮಾತಾಡ್ಸಿ ಅವರ ಮಧ್ಯ ಮಾತಾಡ್ಕೊಂಡು ಚರ್ಚೆ ಮಾಡ್ಕೊಂಡು ಎಲ್ಲಾ ಶಾಸ್ತ್ರಗಳನ್ನು ಮಾಡಿ ಮದುವೆ ಮಾಡ್ತಾರೆ.
ಮದುವೆ ಮಾಡ್ಕೊಳ್ಳಮ್ಮ ತಾಯೇ, ಬೇಡ ಬೇಡ ಅಂತದಪ್ಪು.
ಹಾ, ಎಷ್ಟು ಜನ ಇರೋದು? ಅದು ಮಗಳು ಇರೋದು. ಹೌದು ಹೌದು,
ಇದು ಗೋವುಲಗ್ನ ಅಂತ ಸೀತಾರಾಮನ ಕಲ್ಯಾಣ ಅಂತ ಸೀತಾರಾಮ ಹೆಸರು ಕಟ್ಕೊಂಡು ಗೋವುಲಗ್ನ ಮಾಡ್ತೈತಿ.
ಹಾ ಹಾ
ಇದು ಬಸವಪುರಾಣದ ಬಸವಲಗ್ನ ಅಂತಾರೆ.
ಹೌದು,
ಇದು ಈ ಸೀತಾರಾಮನಿಗೆ ಮುಯ್ಯ ಕೊಡೋರು, ದಾನ ಧರ್ಮ ಕೊಡೋರು, ಇಂಥ ಗೌಡ್ರೆಲ್ಲ ಒಳ್ಳೆ ಇದು ಬಸವಶಂಕರ ಬಿರ್ತ ನಾಟಕ ಅಂತ.
ಹಾ ಹಾ ಹೌದು, ಹಾ.
ಇದು ಬಸವಣ್ಣ ಪುರಾಣ, ಬಸವ ನಾಟಕ.
ಕೊನೆಯಲ್ಲಿ ಹಸುಗೆ ಮತ್ತೆ ಕರುಗೆ ಅರ್ಶಿನ ಕುಂಕುಮ ಇಟ್ಟು ಪೂಜೆ ಮಾಡ್ತಾರೆ. ಮತ್ತೆ ಇನ್ನೊಬ್ಬರು ಬಂದು ಕರುಗೆ ತಾಳಿನೂ ಕಟ್ತಾರೆ. ಹೀಗೆ ಸೀತಾರಾಮ ಕಲ್ಯಾಣ ಅಂತ ಹಸು ಮತ್ತೆ ಕರುವಿಗೆ ಮದುವೆ ಆಚರಿಸ್ತಾರೆ.
Sangama ಕಳೆದ ಎರಡು ಮೂರು ವರ್ಷದಿಂದ ಈ ಸಮುದಾಯದವ್ರ ಜೊತೆ ಕೆಲಸ ಮಾಡ್ತಾ ಇದ್ದಾರೆ. ಬನ್ನಿ ಅವರ ಸಿಬ್ಬಂದಿ ಹತ್ರನೇ ಕೇಳೋಣ.
ನನ್ನ ಹೆಸರು ಮಾಲಾಬಾಯಿ ಅಂತ. ನಾನು Sangama ಸ್ಟಾಪ್ ಆಗಿ ವಾರ್ಡ್ ಕೋಆರ್ಡಿನೇಟರ್ ಕೆಲಸ ಮಾಡ್ತೇನೆ. ಅವ್ರೇನಂದ್ರೆ ಊರು ಬಿಟ್ಟು ಬಂದು ಜೀವನ ಮಾಡೋಕ್ಕೆ ಅಂತ ಬಂದಿದ್ದಾರೆ. ಅವರು ಬೆಳಗ್ಗೆ ಆರು ಗಂಟೆ ಆರೂವರೆಗೆ ರೆಡಿಯಾಗಿ ಮತ್ತೆ ಅವ್ರು Kole Basava ಬಸವಗಳನ್ನ ಹಿಡ್ಕೊಂಡು ಹೋಗಿ ಅವರು ಬೀದಿ ಬೀದಿಲಿ ಒಂಥರ ಬೆಗ್ಗಿಂಗ್ ಕೇಳುವಂಥದ್ದಾಗ್ಲಿ, ಮತ್ತೆ ಮದುವೆಗಳಾಗ್ಲಿ, ಫಂಕ್ಷನ್ಗಳು, ಮನೆ ಓಪನಿಂಗ್ಗೆ ಆ ಥರ ಹೋಗಿ ಸ್ವಲ್ಪ ಅವರು ಮನೆಗೆ ಅಮೌಂಟ್ ಕಲೆಕ್ಟ್ ಮಾಡಿ ಬಂದು ಜೀವನ ಮಾಡ್ತಾರೆ. ರಿಟರ್ನ್ ಮೂರು ಮೂರು ನಾಲ್ಕು ಗಂಟೆಗೆ ಸುಮಾರು ಅವ್ರು ಬಂದಾಗ ಕೆರೆಗಳಿಗೆ ಹೋಗಿ ಹೊಲ್ ಕುಯ್ಕೊ ಬರೋದು, ಆ ಥರನೇ ಜೀವನ ಮಾಡ್ತಾರೆ ಅವರು.
ನನ್ನ ಹೆಸರು ರಾಜೇಶ್ವರಿ ಅಂತ. ಸಂಗಮದಲ್ಲಿ ಇವಾಗ ಕಮ್ಯುನಿಟಿ ಆರ್ಗನೈಸರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಅವ್ರ ಊರಿಂದ ಯಾಕೆ ಇಲ್ಲಿಗೆ ಬಂದ್ರ ಅಂದರೆ ಅಲ್ಲಿ ನಮಗೆ ಜೀವನ ಮಾಡೋಕ್ಕೆ ಕಷ್ಟ, ಹಾಗಾಗಿ ನಾವು ಇಲ್ಲಿಗೆ ಬಂದಿದ್ದೀವಿ. ಮತ್ತು ನಿಮ್ಗೆ ಯಾಕೆ ಆ ಥರ ಬಿಲ್ಡಿಂಗ್ಗಳು ಕೊಟ್ಟರೆ ಹೋಗ್ತೀರಾ, ಗೌರ್ಮೆಂಟ್ ಬಿಲ್ಡಿಂಗ್ಗಳು ಕೊಟ್ಟರೆ ಹೋಗ್ತೀರಾ ಅಂತ ಕೇಳಿದ್ರೆ, ಇಲ್ಲ ನಮಗೆ ಹಸು ಕಟ್ಟೋಕೆ ಜಾಗ ಇಲ್ಲ, ಹಸು ಕಟ್ಟೋಕ್ಕೂ ಜಾಗ ಕೊಡಲಿ ಆಮೇಲೆ ಹೋಗ್ತೀವಿ ಅಂತಾರೆ. ಈ ಗುಡಿಸ್ಲಿಗೆ ಒಂದೊಂದು ಗುಡಿಸ್ಲಿಗೂ ಐನೂರು ಐನೂರು ರೂಪಾಯಿ ಕಟ್ತಾರೆ. ಒಂದು ಗುಡಿಸ್ಲಿಗೂ ಐನೂರು ರೂಪಾಯಿ ಕಟ್ಟಲಿಲ್ಲ ಅಂದರೆ ಆಗ ಓನರ್ ಬಂದು ಕಿತ್ತಾಕೋ ಚಾನ್ಸಸ್ ಎಲ್ಲ ಇರ್ತವೆ. ತುಂಬ ಕಷ್ಟ ಇವ್ರ ಜೀವನ. ಹಾಗಾಗಿ ನಾವಿಲ್ಲಿ ಏನಾದರೂ ಮಾಡಬೇಕು, ಇವ್ರ ಇಷ್ಟ ಎಲ್ಲ ತಿಳ್ಕೊಳ್ಬೇಕು, ಅದೊಂದು ಡಾಕ್ಯುಮೆಂಟ್ ಮಾಡಿ ಮುಂದೆ ಇವ್ರಿಗೆ ಏನು ಉಪಯೋಗ ಆಗುತ್ತೆ ಅದನ್ನು ನಾವು ಮಾಡಬೇಕು ಅಂತ ಈ ಕೆಲಸ ಮಾಡ್ತಾಯಿದ್ದೀವಿ.
ಆ, ನಿಶ್ಚಲ್, ಇದನ್ನೆಲ್ಲ ಕೇಳ್ತಾ ಇರುವಾಗ ನನಗೇನ್ ಅನ್ನಿಸ್ತಾ ಇದೆ ಅಂತ ಹೇಳಿದ್ರೆ, ಇವರಲ್ಲಿ ಇಷ್ಟು ಕಲೆ ಪ್ರತಿಭೆ ಇದ್ರೂ ಜನ ಯಾಕೆ ಇವರಿಗೆ ಜಾಸ್ತಿ ಮಾನ್ಯತೆ ಕೊಡ್ತಾ ಇಲ್ವಲ್ಲ?
ಸ್ಫೂರ್ತಿ, ಕಲೆ ಪ್ರತಿಭೆ ಒಂದ್ ಕಡೆ ಆದ್ರೆ ಅವರ ಜೀವನನೇ ಒಂದು ಸ್ಟ್ರಗಲ್ ಆಗಿದೆ. ಒಂದು ಆರ್ಟಿಸ್ಟ್ ಕಮ್ಯುನಿಟಿನ ಭಿಕ್ಷೆ ಬೇಡೋ ಪರಿಸ್ಥಿತಿಗೆ ನಾವು ತಂದಿದ್ದೀವಿ. ಈ ಫಾಸ್ಟ್ ಚೇಂಜಿಂಗ್ ಯುಗದಲ್ಲಿ Kole Basava ಸಮುದಾಯಕ್ಕೆ ನಮ್ಮ ಸಮಾಜದಲ್ಲಿ ಜಾಗ ಇದೆಯಾ?
ಈ ಕಥೆ ಕೇಳಿ ಕೋಲೆ ಬಸವರ ಬಗ್ಗೆ ನಿಮ್ಮ ಅಭಿಪ್ರಾಯ ಬದಲಾಯಿತೆ? ಇವರ ಕಲೆ ಮತ್ತು ಅವರ ಸಮುದಾಯವನ್ನು ಕಾಪಾಡಲು ನಿಮ್ಮಲ್ಲಿ ಉಪಾಯವಿದೆಯೇ? ನಿಮ್ಮ ಆಲೋಚನೆಗಳು ಮತ್ತು ಅಭಿಪ್ರಾಯಗಳನ್ನು ನಮಗೆ ಬರೆದು ತಿಳಿಸಿ. ನಮ್ಮ email radio at A P U dot E D U dot I N. ಈಗಿನವರೆಗೂ ನೀವು ಕೇಳಿದ್ದು ಬನ್ನಿ ಕೇಳೋಣದ ಮೊದಲನೆಯ ಎಪಿಸೋಡ್ Kole Basava. ಇದನ್ನು ಸಾಧ್ಯಪಡಿಸಿದವರು ಸಂಗಮದ ರಾಜೇಶ್, ಕಾರ್ಯಕರ್ತರಾದ ಮಾಲಾಬಾಯ್, ರಾಜೇಶ್ವರಿ, ನಿಶ್ಚಲ್ ಮತ್ತು ಸ್ಫೂರ್ತಿ. ಅಜೀಂ ಪ್ರೇಮ್ಜಿ ಫೌಂಡೇಶನ್ನ ವಿಷ್ಣು ಹಾಗೂ ಶಬೀರ್ ಅವರಿಗೆ ನಮ್ಮ ಕೃತಜ್ಞತೆಗಳು. ಇದು ರೇಡಿಯೋ ಅಜೀಂ ಪ್ರೇಮ್ಜಿ ಯೂನಿವರ್ಸಿಟಿ ಮತ್ತು Sangama ಸಂಸ್ಥೆಯ ಕೊಡುಗೆ.
You're listening to
आप सुन रहे हैं।
You're listening.
ನೀವು ಕೇಳ್ತಾ ಇದ್ದೀರಾ Radio
Radio.
Radio Azim Premji.
Radio.
University.